ಶರೀಫ ಶಿವಯೋಗಿ ಅನ್ನುವಂಥದನ್ನ ನಾವ್ ಯಾವತ್ತೂ ಕರೀಬಾರ್ದು, ಮರಿಬಾರ್ದು. ಕಾರಣ ಅಂತಂದ್ರ ಇವತ್ತ ಬಸಪ್ಪನ ಬಡತನ ಹೊಡು ಹೊಡೆದೋಡಿಸೋದಕ್ಕೋಸ್ಕರವಾಗಿ ಬಾಳೆಹಣ್ಣಿನೊಳಗ ಬಂಗಾರವನ್ನು ಸೃಷ್ಟಿ ಮಾಡುವಂಗ ದೇವರಲ್ಲಿ ಪ್ರಾರ್ಥನೆ ಮಾಡಿದವನೇ ಈ ಸಂತ ಶಿಶುನಾಳ ಶರೀಫ. ಅಂತ ಶರೀಫ್ ಬಾಳ ಲೀಲಾಮೂರ್ತಿ ಅದಾನೆ. ಯಾಕಂತಂದ್ರ ಮುಂದೆ ಬರ್ತಾವ, ಸುಮ್ನೆ ಶರೀಫನ ಪುರಾಣ ಅದಾನ ಅದ ಅನ್ನ ಕೇಳ್ತೇನೆ ಮಗ. ಇದೇ ಶರೀಫ ಶಿಶುನಾಳ ಪುರದೊಳಗ ಇರುತ್ತಿರುವಂತಹ ಸಂದರ್ಭದೊಳಗ ಓರ್ವ ಹೆಣ್ಮಗಳ ಮನೆಗೆ ಹೋಗ್ತಾನೆ. ಯಾವತ್ತೂ ಶರೀಫ ಕರೆದು ಮನೆಗೆ ಹೋಗಿರ್ತಕ್ಕಂಥ ಪುಣ್ಯಾತ್ಮ, ಹಿಂದೂಗಳಿಗೆ ಶಿವಯೋಗಿ ಎನ್ಸ್ಕೊಂಡಿದ್ದ, ಮುಸಲ್ಮಾನ ಬಾಂಧವರಿಗೆ ಅಲ್ಲಾಹ್ ಸ್ವರೂಪ ಕಂಡಿರ್ತಕ್ಕಂಥ ಮಹಾ ಸರ್ವಧರ್ಮದ ಪುಣ್ಯ ಪುರುಷ ಶರೀಫ. ಆತ ಶಿಶುನಾಳ ಪುರದೊಳಗ ಇರುತ್ತಿರುವಂತ ಸಂದರ್ಭದೊಳಗ ಓರ್ವ ಹೆಣ್ಮಗಳ ಮನೆಗೆ ಹೋಗ್ತಾನೆ. ಹೆಣ್ಮಗಳ ಮನೆಗೆ ಹೋಗಿರುವಂತಹ ಸಂದರ್ಭದೊಳಗ ಹೆಣ್ಮಗಳು ನೋಡಿದಳು ಶರೀಫನನ್ನ. ಯಪ್ಪಾ ಶರೀಫ, ಯಾವತ್ತೂ ಮನಿ ಬಾಗಿಲಿಗೆ ಬಾಂದ್ರು ಬರ್ಲಾರ್ದವ, ಕರಿಯದಿದ್ದರೂ ಸಹಿತ ನನ್ನ ಮನೆಗೆ ಬಂದಿಲ್ಲ, ಏನಪ್ಪ ಅಂದ. ಏನಿಲ್ಲವ, ಯಾಕೋ ನಿನ್ನತ್ತ ಬರಂಗಾಗ್ಯಾದ, ನಿನ್ನನ್ನು ನೋಡಂಗಾಗ್ಯಾದ, ನೋಡೀನಿ ಅಂತ ತಿಳ್ಕೊಂಡು ಪ್ರೀತಿಯಿಂದ ಮಾತನಾಡದ. ಪ್ರೀತಿಯಿಂದ ಮಾತಾಡಿರುವಂತ ಸಂದರ್ಭದೊಳಗ ಶರೀಫ ಒಂದು ಮಾತಂತಾನ, ಇವ ಯಾಕೋ ಬಹಳ ಹಸಿವಿಯಾಗ್ಯಾದ, ಒಂದಿಷ್ಟು ಹಾಲಿದ್ರ ಕೊಡು ಅನ್ನುವಂತಹ ಸಂದರ್ಭದೊಳಗ ಪೂಜ್ಯ ಧರ್ಮಾಧಿಕಾರಿಗಳು ದಯಮಾಡಿಸ್ತಾ ಇದ್ದಾರೆ. ಎಲ್ಲರೂ ಜೋರಾದ ಚಪ್ಪಾಳಿಯನ್ನ ತಟ್ಟುವ ಮೂಲಕವಾಗಿ. ಸಾಹೇಬ್ ಸಾಹೇಬಣ್ಣ ಹೇಳ್ತೀರಿ.
ಪ್ರಥಮದಲ್ಲಿ ಕರ್ತೃಪುರುಷ ಶ್ರೀ ಗುರು ಬಂಗಾರಜಡೆ ನೀಲಕಂಠೇಶ್ವರ ಕರ್ತೃಗದ್ದಿಗೆ ಅನಂತ ಕೋಟಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ, ಗ್ರಾಮದ ಆರಾಧ್ಯ ದೇವತೆ ಶಿವಶರಣಿ ನಿಂಬೆಕ್ಕನ ಅಡಿದಾವರಿಗೆ ಅನಂತ ಕೋಟಿ ಭಕ್ತಿಪೂರ್ವಕ ನಮನಗಳನ್ನು ಸಲ್ಲಿಸುತ್ತಾ, ಈ ಶ್ರೀ ಬಂಗಾರಜಡೆ ನೀಲಕಂಠೇಶ್ವರ ಜಾತ್ರಾ ಮಹೋತ್ಸವ ನಿಮಿತ್ತವಾಗಿ ಹಮ್ಮಿಕೊಂಡಿರ್ತಕ್ಕಂಥ ಸಂತ ಶಿಶುನಾಳ ಶರೀಫರ ಈ ನಾಲ್ಕನೇ ದಿನದ ಪುರಾಣ ಕಾರ್ಯಕ್ರಮದ ಸಾನ್ನಿಧ್ಯವನ್ನು ವಹಿಸಿ ವಹಿಸಿಕೊಂಡಿರ್ತಕ್ಕಂಥ ಪರಮ ಪೂಜ್ಯ ಶ್ರೀಮಠದ ಧರ್ಮದರ್ಶಿಯಾಗಿರ್ತಕ್ಕಂಥ ಶ್ರೀ ಶರಣಮೂರ್ತಿಯವರ ಶ್ರೀಚರಣಕ್ಕೂ ಭಕ್ತಿಯ ನಮನಗಳನ್ನು ಸಲ್ಲಿಸುತ್ತಾ, ಯಾವ ಸಂತ ಶಿಶುನಾಳ ಶರೀಫರ ಒಂದು ಸುಂದರವಾಗಿರ್ತಕ್ಕಂಥ ತಮ್ಮ ಕಂಠದಿಂದ ಈ ಪುರಾಣವನ್ನ ಹೇಳಲು ಆಗಮಿಸಿರ್ತಕ್ಕಂಥ ಶ್ರೀ ಶಿವಲಿಂಗಯ್ಯ ಶಾಸ್ತ್ರಿ ಗರೂರವರ ಶ್ರೀಚರಣಕ್ಕೂ ಭಕ್ತಿಯ ನಮನಗಳನ್ನು ಸಲ್ಲಿಸುತ್ತಾ, ಈ ಕಾರ್ಯಕ್ರಮದ ದಿವ್ಯ ಸಾನ್ನಿಧ್ಯ ವಹಿಸಿಕೊಂಡಿರ್ತಕ್ಕಂಥ ಪರಮಪೂಜ್ಯ ಶರಣಯ್ಯಪ್ಪ ಅವರಿಗೆ ಶ್ರೀಶೈಲ ಹಾಳ್ಮಳಿಯವರು ವೇದಿಕೆ ಮೇಲೆ ಬಂದು ಗೌರವ ಸಮರ್ಪಣೆಯನ್ನು ಮಾಡಬೇಕಾಗಿ ವಿನಂತಿ. ಅದೇ ರೀತಿ ತಮ್ಮ ಅಮೃತವಾಣಿಯಿಂದ ಸಂತ ಶಿಶುನಾಳ ಶರೀಫರ ಮಹಾಪುರಾಣವನ್ನ ಹೇಳಲು ಆಗಮಿಸಿರ್ತಕ್ಕಂಥ ಶ್ರೀ ಶಿವಲಿಂಗಯ್ಯ ಶಾಸ್ತ್ರಿ ಸಾಕಿನ್ ಗರೂರವರಿಗೆ ಹಿರಿಯರಾಗಿರ್ತಕ್ಕಂಥ ಶಿವಲಿಂಗಪ್ಪ ಕಾಕ ಮುಗ್ದಿಯವರು ಗೌರವ ಸಮರ್ಪಣೆಯನ್ನು ಮಾಡಬೇಕಾಗಿ ವಿನಂತಿ.
ಪಟ್ನಾ ಅವರಿಗೆ ಪೂಜ್ಯರಿಂದ ಆಶೀರ್ವಾದ.